ಸುಳಿ ಮಗನ ಲೇಟ್ ಆದ ನಡೆ.
Wow, this is the wonderful place.
ಇದು ಅಫ್ಜಲ್ಪುರದ ಹಳಿ ಕೋಟ್ ಅದ. ಯಾ ಬ್ಯೂಟಿಫುಲ್ ಅಲ್ಲ, ಯಾ ಚಡ್ಡಿ ಫುಲ್ ಅಲ್ಲ ಇದು.
You kick me, I am going to Japan.
ನೀ ಜಪಾನ್ಕ್ ಹೋದ್ರ ನಮ್ ಪರಿಸ್ಥಿತಿ ಏನಪ್ಪಾ? ಮಿಸ್ಟರ್ ಡೈರೆಕ್ಟರ್ ಸಾಹೇಬ್ರೆ, I am very very sorry ಜಂಪ sir.
Picture shooting ತೆಗೋರು ಬಂದಂಗ ಕಾಣಿಸ್ತಾರ. ಅಮೇರಿಕದಿಂದ ತಂದರತ್ತ. ಆ ಮನುಷ್ಯಾಗ ನೋಡ್ಲಿಕ್ ನಾವ್ ಹೋಗದ, ನಮಗೂ ಒಂದ್ ಚಾನ್ಸ್ ಸಿಗ್ತದ, ನಾವ್ ಹೋಗ್ಬೇಕು. ಹೋಗಂ ಬಾ, ನಾವು ಚಾನ್ಸ್ ಸಿಗ್ತದ ಬಾ.
ದೋಸ್ತ, ಇವ್ರಿಬ್ರು ಹಿಂಗೆ ಕೂಡ ಹೋದ್ರು.
ಅಲ್ಲಿ ಫಿಲಿಂ ಶೂಟಿಂಗ್ ಮಾಡೋರು ಬಂದಾರತ್ತ, ಅದಕ್ಕ ನಾವ್ ಇಬ್ರು ಹೋಗೋ ನಡಿ.
ಪಾಪ ಮೊನ್ನೆ ಎಷ್ಟ್ ಚಂದ ಇತ್ತು ಮುದುಕಿ, ಇನ್ನ ಒಂದ್ 10 ವರ್ಷ ಬದುಕ್ತಾಳಂತ ಮಾಡಿದ್ನ, ಇಡಜಲ್ಲಿ ಸತ್ತು.
ಏ ಫಿಲಿಂ ಶೂಟಿಂಗ್, ಫಿಲಿಂ ಶೂಟಿಂಗ್.
ಸತ್ತಿದ ಅವ್ರ ಆಯಿ ಸತ್ತಳೋ ಇಲ್ಲ ನಿಮ್ಮ ಆಯಿ ಸತ್ತಳ? ಇಟ್ಟಾಕ ಹೊಡ್ಕೊಳಕತ್ತೀನಿ.
ಅಲ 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 ತೂ, ನಾವು ಸಾಕಾಗಿ ಹೋಯ್ತು. ಕಿವುಡ್ರು ಸವಾಸ ಇದು, ಕಿವುಡ್ರು ಸವಾಸ, ಕುಂಟ್ರು ಸವಾಸ, ಕುಡ್ರು ಸವಾಸ. ನಮ್ಮ ಅಪ್ಪ ಮೊದಲೇ ಹೇಳಿದ ಮಾಡ್ಬೇಡ ಅಂತ ಹೇಳಿ. ನಡಿ ಓ ದೋಸ್ತ, ಈಗ ಇಲ್ಲೋಡಿಗ ನಡಿ, ಶೂಟಿಂಗ್ ತೆಗಿಯೋದ ನಡಿ ಓ. ಆ ಆ ಫಿಲಿಂ ಶೂಟಿಂಗ್ ಮಾಡೋರ್ ಬಂದಾರ, ನಡಿ ಓ ಫಿಲಿಂ ಶೂಟಿಂಗ್. ಆ ಆ ಫಿಲಿಂ ಶೂಟಿಂಗ್ ಮಾಡೋರ್ ಬಂದಾರ ಓ ನಡಿ ಹೋಗಮಿ. ಫಿಲಿಂ ಶೂಟಿಂಗ್ ಮಾಡೋರ್ ಬಂದಾರ.
ಏನೋ ಕೇಸಲ ದೋಸ್ತ, ಸ್ವಲ್ಪ ಜಗ್ ಹೇಳು, ಜಗ್ ಹೇಳು ಅಲ್ಲ.
ಬಾ ಹೋಗಂ ಬಾ, ಬಾ ಹೋಗಂ ಬಾ, ನೀ ಬಾ ನೀ ಬಾ.
ಡೈರೆಕ್ಟರ್ ಸಾಹೇಬ್ರ, ಬಾಹುಬಲಿ 2 ತರ ದೊಡ್ಡ ಸೆಟ್ ಹಾಕಿ ಎನಾಕೊಂಡ 2 ಫುಲ್ ಫಿಲ್ಮ್ ಮಾಡಮ್ರಿ ಇಲ್ಲಿ. ಎಷ್ಟ್ ಯಾಕೆ ಖರ್ಚಾಗಲ್ಲ ದುಡ್ಡು.
Okay okay, no problem, no problem.
ನಮಸ್ಕಾರ ಸರ್.
ನಮಸ್ಕಾರ.
ಏನ್ ನಡ್ದದ್ರಿ ನಿಮ್ದು? ಏನ್ ಬೇರೆ ಬೇರೆನೆ ಮಾತಾಡ್ಲಕೈತಿರಿ? ಅವ್ರು ಇಂಗ್ಲೀಷ್ನಾಗ ಮಾತಾಡ್ತಾರೆ, ನೀವು ಕನ್ನಡದಾಗ ಮಾತಾಡ್ತೀರಿ, ನಮ್ಗೆ ಏನೋ ಅರ್ಥನೇ ಆಗಲಾಗ್ಯದ. ಎದ್ರದ್ ಏನ್ ನಡ್ದದ್ರಿ? ನೀವು ನಾವ್ನ ಏ ನೀನ್ ನಾವ್ನ ನಾ ಏನ್ರೇ ಮಾಡಿ ಚಾನ್ಸ್ ಕೇಳ್ಬೇಕಂತೇಳಿ ನಾ ಬರದ ಬೇ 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 ಕ್ವಾಡ ಮಂಗೆ ನಂಗೆ ಮಾರಿ ತೊಂದು ಅಡ್ಡ ಹೋಲಕ್ ಹೋಗ್ಬೇಡ, ದಮ್ ನೀವ್ ಒಂದ್ ಜರ. ಅಯ್ಯಪ್ಪ, ನೀವು ಬಂದೇ ಬಿಟ್ರಿ ಇದ್ರಾಗೆ. ಇದಕ್ ಒಂದು ತಂದು ವಾಜ್ಯ ಆಗ್ಯದ, ನೀವೊಬ್ಬ ಅದ್ರಾಗೆ ಬಂದಿ ಅಲ್ಲೇ ತೆಪ್ಪಿಸ್ಕೊಂಡ್ ಬಂದಿದೇವ್ ನಾವು.
ನನಗನು ವಜ್ಜಾಗ್ಯದ ಮರ ಇವನ್ ದೇಶ.
ಹ್ಯಾಂಗ್ ಮಾಡೋದು ಹಿಂಗಾದ್ರ? ನಮಗ್ ಒಂದು ಸುಧಾರಿಸ್ಕೊಡಲ್ಲ ಇವ್ರು.
ಇವ್ ಅಡ್ಡು ಅಂತವೇ ಕಲ್ತಾವ ನನಗ.
ಅಲ್ಲ, ಸತ್ತಿದ ನಿಮ್ಮ ಆಯಿ ಸತ್ತಾಳ ಅಲ್ಲ ಇವ್ರ ಆಯಿ ಸತ್ತಾಳ?
ಅವ್ವನ ಸತ್ತನ ಸಾಯ್ ಸತ್ತ ಅಂತ ಹೇಳಿದಿ.
ಇವನೇ ಓ ಮರ ತಿಳ್ಕೊಂಡನಾಗ.
ಇದು ನೋಡು,
ನಿಮ್ಮ ಆಯಿ ಸತ್ತಾಳ ಅಲ್ಲ, ಹಿಂಗ್ಯಾಕ್ ಮಾಡಕತ್ತೀನಿ, ಹಿಂಗ್ಯಾಕ್ ಬಿಡ್ಕೊತ ನೋಡು. ನಿಮ್ಮ ಆಯಿ ಸತ್ತಾಳ, ನಿಮ್ಮ ಆಯಿ ಸತ್ತಾಳ, ಇಲ್ಲ ನಿಮ್ಮ ಆಯಿ ಸತ್ತಾಳ, ಯಾರ ಆಯಿ ಸತ್ತಾಳ ಹೇಳ್ರ ನನಗ.
ಇದ್ರಾಗ ಸತ್ತಿಲೋ ಪುನಃ ಪುನಃ ಪಿಕ್ಚರ್ ಬಂದ, ಪಿಕ್ಚರ್ ತೆಗಿಯೋರ್ ಬಂದಾರ ಅಮೇರಿಕದಿಂದ. ಹಾ, ಅದ್ರಾಗ ನಾ ಹೀರೋ, ಅವ ಮಿಲಿಯನ್ ಡಾಕು.
ಹಾ
ನೀವು ಇದ್ರೆ ಹಿಂಗೆ ಬೆ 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 ಮಾಡ್ಕೊತ ನೀವು ದಿನ ತೆಗಿಬೇಕು.
ನಮಗೊಂದ್ ಚಾನ್ಸ್.
ಏ ಅವ್ರು ಕೇಳ್ಬೇಕಾಗ್ತದ ಅವ್ರಿಗೆ. ಯಪ್ಪ ನಂದು ಕೈ ಜೋಡಿಸ್ಲಿಕ್ಕೆ ಕೇಳಲ್ಲ.
ಅಯ್ಯೋ
ಏ
ಬ್ಯಾ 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 ಬ್ಯಾ.
ಏ ದೋಮ್ರೆ ಕುಂದ್ರಿ.
ಏ ಇಬ್ರು ಶೆಡ್ಡಿಗೆ ನಡ್ರಿ. ಬ್ಯಾ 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 ಬ್ಯಾ. ಪತ್ರ ಶೆಡ್ ಶೆಡ್ಡಿ ಶೆಡ್ಡಿಗೆ ನಡಿ, ಅಲ್ಲಿ ಅಲ್ಲಿ. ಹಾ, ಶೆಡ್ಡಿಗೆ. ಬ್ಯಾ ಬ್ಯಾ ಶೆಡ್ಡಿ.
ಹಾ, ಅಲ್ಲೇ ಹೊಯ್ಕೊಳ್ಳೋದು.
ಸುಮ್ನೆ ಕುಂದ್ರು.
ನನಗ್ ಕೊಡ್ತಾರ ಅವಕಾಶ, ನಿನಗ್ ಕೊಡಲ್ಲ. ಸಾಹೇಬ್ರ, ಇವ್ರ ಇಬ್ರಿಗೆ ತೆಗೀರಿ, ನಮ್ಮ ಇಬ್ರಿಗೆ ತೋರಿ.
ಏ ತಮ್ಮ,
ನಿನಗ್ ರಾತ್ರಿ ಎಲ್ಲ ಗುಂಡ ಪಿಂಡ ಎಲ್ಲ ಸದ್
ಏ ನಿನ್ಕಿ ಮೊದಲ ನಾ ಬಂದ್
ಎಲ್ಲ ಹೇಳಿನ ಸಾಹೇಬ್ರಿಗೆ.
ಏ ಅಪ್ಪ, ನೀವು ನಡ್ಬರ್ಕ್ ಬಂದು ಮಣ್ಣು ಒಕ್ಕಟ್ಬೇಡ್ರಿ. ಮೂರ್ ಆದಿದು ಮಣ್ಣು ಒಕ್ಕಟ್ಬೇಡ್ರಿ. ನಾವು ಫಸ್ಟ್ ಬಂದೇವ್, ಸರ್ ಕೇಳಿದೆವು. ನಿನಕಿಂತ ಮೊದಲು ನಾವು ಕಂಬ ಬಿಡ್ಬೇಕು.
ಸುಮ್ಮನೆ ಕುಂದ್ರು.
ಸುಮ್ನೆ ಕುಂದ್ರು, ನೀವು ಕಾಲ್ರೆ ಬೀಳ್ತೇವು. ಏ ಏನ್
ಕೊಡ್ತಾರ ಮಗ.
ಸುಮ್ರೆ ಕುಂದ್ರು, ಏ ಸುಮ್ರೆ ಕುಂದ್ರು. ಯಪ್ಪ ಆನಂದ, ಹೋಗಿ ಹೋಗಿ ಇವ್ರಿಗೆ ಕರ್ಕೊಂಡ್ ಬಂದಿದ್ದಿ ನಿಂತು ಲಲ್ಲ ಲಬ್ಬ ಲಬ್ಬ. ಏ ನಿಂದಕ್ ನೀವ್ ನಂದಕ್
ಆಯ್ತ್ರಪ್ಪ, ಕಚ್ಚಾಡ್ಬೇಡ್ರಿ. ನಿಮ್ ಬಲ್ಲಿ ಏನದ ಎಲ್ಲಾರ್ದು ಪ್ರತಿಭೆ ಆಕ್ಟಿಂಗ್ ಮಾಡಿ ಬಂದ್ ತೋರ್ಸ್ಬರ್ರಿ. ಒಬ್ಬೊಬ್ರು ಬರ್ರಿ ನೋಡಮ್ಮ.
ದಮ್ ದಮ್ ಗಡಬಡ ಮಾಡ್ಬೇಡ. ಸರ್ಗಳರ ಸರ್ಗ ಏನ್ ಮಾಡದ, ಹ್ಯಾಂಗ್ ಕೇಳದ ಕೇಳ ಹೋಗು ಮುಂದ. ಹಾ, ಹೋಗು ಹೋಗು. ಹಾ, ಹೋಗು. ಮಗ ಮನ್ಯಾನೊಂದ್ ಕೊಡ ನೀರು ಹುಚ್ಚದಾಗಲ್ಲ.
ಸಮ್ಕೊಂದ್ರ
ಅದೇ ಹುಚ್ಚದ ಅದು ಮಾಡ್ಯದ, ಅದಕ್ಕೇನು ತಿಳಿದಿಲ್ಲ ನಮಗೊಂದ್ ಜರ ಪಿಕ್ಚರ್ದಾಗ ನಾವು ಏನ್ ಮಾಡತ್ರಿ ಡೈಲಾಗ್ ಮಾಡಕ್ ತಯಾರಿದ್ದೇವ್ರಿ, ನೀವು ಮಾತಾಡ್ರಿ.
ಆಯ್ತಾಯ್ತಪ್ಪ, ನಿಂದ ಏನದ ನಾರ್ಮಲ್ ಇಡೇ ಮಾಡಿ ಇದು ಮಾಡಿ ತೋರ್ಸ್ಕಿರ ಹೋಗ್ಬಿಡು ಆಕ್ಟಿಂಗ್ ಮಾಡಿ.
ಆಯ್ತ್ ಆಯ್ತ್ರಿ ಸರ.
ಹಾ.
ಈಗ ರೀ ಎಷ್ಟು ಮಂದಿ ಡಾಕುಗಳು ಬರ್ಲಕ್ಕ ಹಿಂಗ್ ಹೊಡ್ಲಿಕ್ ತಯಾರಿದ್ದೇವ್ರಿ.
ಹ್ಮ್ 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 ಹ್ಮ್
ಹಿಂಗ್ ಬಿ ಹೊಡಿತೇವು, ಹಿಂಗ್ ಬಿ ಹೊಡಿತೇವು, ಹಿಂಗ್ ಮಾಡಿ ಹಿಂಗ್ ಹಂಗ ಯಾಕೆ ಬರ್ಲಕ್ಕ ಇಲ್ಲ. ಮತ್ತೊಂದು ಡೈಲಾಗ್ ಕೇಳ್ರಿ ನಂದು.
ಹ್ಮ್
ಕಾರಣಕ್ ಪಾತ್ರ ರೀ, ಅಂದ್ರ ಡಾಕುನ್ ಪಾತ್ರ.
ಹ್ಮ್.
ಅದ್ರಾಗ ನಮಗ್ ಡೈಲಾಗ್ ಕೊಟ್ ನೋಡ್ರಿ, ಕುಣದ್ರಿ ಹೆಂಗ್ರಿ ಮಾತಾಡಿದ್ರಿ ಬಿ ಗದ್ರಿಸ್ಬೇಕು, ಕುಣದ್ರಿ ಬಿ ಮನಗಂಡ ಆಗ್ಬೇಕು. ಭಾರಿ ಮಾಡ್ತೀನ್ರಿ, ನಗ್ ನಕ್ ತೋರ್ಸತ್ರೇನ್ರಿ? <laughs> ಇಂಥ ನಗು ಬಿ ಅದ ರೀ. ನೀವ್ ಹೆಂಗ್ ಹತ್ತಿರಿ ಹಂಗ ನಾವ್ ತಯಾರಿದ್ದೇವ್ ನೋಡ್ರಿ ಸರ. ದುಕ್ಕಿನ ಪಾತ್ರ ಬೇಡ್ಕೊಳ್ಳೋದು ಮಾಡೋದು ನೋಡ್ರಿ, ಹಂಗ್ ಮಾಡ್ಬೇಡ್ರಿ, ನಮ್ಗ್ ಏನ್ರೆ ಮಾಡಿ ನಮ್ಗ್ ಹೊಟ್ಟಿ ತುಂಬ್ಸೋದ್ ಮಾಡ್ರಿ ಅಂತ ಇದು ಬಿ ಪಾತ್ರ ಮಾಡ್ತೇವ್ರಿ ನಾವ್. ಹೆಂಗ್ ಹತ್ತಿರಿ ನೀವು ಅದಕ್ ತಯಾರಿದ್ದೀನಿ ನೋಡ್ರಿ ಸರ್. ಸರ್ ನಾವು ಇದು ಹಾಕೋರ್
ಈಗ ನೀ ಸರಿ, ನೀ ಸರಿ, ನೀ ಸರಿ ಸರಿ ಸರಿ.
ಹೋತ್ರಿ ಹೋಗ್ತೇವ್.
ನಂದಾಗಣ ನಂದಾಗಣ ಸರಿ ನೀ. ಸರ, ನಂದು ಸಿಂಗರ್ ಇದ್ದೀನಿ, ನಾ ಹಾಡ ಹಾಡ್ತೀನಿ ಕೇಳ್ರಿ. ಸತ್ತಿ ಧರ್ಮರ ಮಾರಾಗೋ ನಮ್ಮ ಹಾಡಿನ ಭೇದಲ್ಲಿದ್ದಾವೋ, ಹಾಡಿನ ಭೇದಲ್ಲಿದ್ದಾವೋ, ನಮ್ಮ ಹಾಡಿನ ಮನೆಯಲ್ಲಿದ್ದಾವೋ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ.
ರಾಗ ಮಾಡಿ ಹಾಡು ನನ್ನ ಮಗನ, ಈ ರಾಗ ಮಾಡಿ ಹಾಡು ನನ್ನ ಮಗನ. ಏ ಇಲ್ಲಿ ನೋಡಿ, ನಾನು ಮುಗೀತು, ನಿಂದು ಹೇಳು.
ಇನ್ನ ಮುಗುದಿಲ್ಲ ನಿಮ್ಮದು.
ನಿಂದು ಆಕ್ಟಿಂಗ್ ಆಕ್ಟಿಂಗ್ ನಾನು ಮುಗೀತು.
ನಿನ್ ಮುಗೀತು, ಇಬ್ಬರದು ಮುಗೀತು, ಈಗ ನಾನೇ.
ಹಾ.
ಭಾರಿ ಕಲಸ್ನಂಗ್ ಕಾಣಿಸ್ತೀನಿ. ಹ? ಏನೋ ಏನು ತಿಳಿಲಾರ್ದಂಗೆ ಆಗ್ಯದಲ್ಲ ಇದು.
ಚಂಪ ಡೈರೆಕ್ಟ್ರ, ಇವೆಲ್ಲ ತೆಲಿ ಹಿಡವ್ ಬಂದಾವ. ಇವ್ ಶೆಡ್ಡಿ ವಾಯ್ ಮಾಡಿ, ಶೆಡ್ಡಿಗೆ ಶೆಡ್ಡಿ ಶೆಡ್ಡಿ.